ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತೇನಾಯ್ತು ಅಂತ ಹೇಳಿದ್ರೆ, ನಾನು ಯಾವಾಗಲೂ ಅಮೆಝಾನಿಂದ ಲಿಟ್ಟರ್ಸ್ ತರಿಸ್ತೀನಿ. 20 kgs litters ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು 20 kgs litter ತರಿಸ್ತೀನಿ. ಕ್ಯಾಟ್ ನಮ್ಮ ಮನೇಲಿ ಎರಡು ಬೆಕ್ಕುಗಳಿದಾವಲ್ಲ, ಅವಕ್ಕೆ ಟಾಯ್ಲೆಟು ಎಲ್ಲ ಮಾಡಲಿಕ್ಕೆ ಬೇಕಂತ ಹೇಳಿ ಲಿಟ್ಟರನ್ನು ನಾನು ತರಿಸ್ತೀನಿ. ಹಾಗೆ ಅದನ್ನು ನಾನು ಅಮೆಝಾನಿಂದ ತರಿಸ್ತೀನಿ. ಪ್ರತಿ ಸಲ 20 kgs ತರಿಸ್ತೀನಿ. 5 5 kgsಇಂದು 4 ಬ್ಯಾಗು ಅವರು ತಂದು ನನಗೆ ಇಲ್ಲಿ ನಮ್ಮದು ಫಸ್ಟ್ ಫ್ಲೋರಲ್ಲಿದೆ, ಮೇಲ್ಗಡೆ ತಂದು ಕೊಟ್ಟು ಹೋಗ್ತಿದ್ರು. ಒಂದು ವರ್ಷದಿಂದ ತರಿಸ್ತಾಯಿದ್ದೀನಿ. ಇವತ್ತು ಬಂದಿದ್ದರು ಲಿಟ್ಟರನ್ನ ಡೆಲಿವರಿ ಮಾಡೋಕ್ಕೆ. ಇವತ್ತು ಬಂದವ್ರದ್ದು ಇಷ್ಟು ರೂಡಾಗಿತ್ತು ಬಿಹೇವಿಯರ್ ಅಂತ ಹೇಳಿದ್ರೆ, ನಾನು ಕೆಳಗಡೆ ಹೋಗಿ ಅಲ್ಲಿಂದ ಪಾರ್ಸಲನ್ನು ತೊಗೊಂಬರ್ಬೇಕಂತೆ, ಅವರಿಗೆ ಬರೋಕ್ಕಾಗಲ್ಲ. ನಾವು ಡೋರ್ ಟು ಡೋರ್ ಡೆಲಿವರಿಯನ್ನು ಆಯ್ಕೆ ಮಾಡ್ಕೊಂಡಿರೋದಕ್ಕೆ ಅವರು ತಂದು ಕೊಡಬೇಕು. ಯಾಕೆಂದರೆ ನಾನು ಅವ್ರಿಗೆ ಬಾಯ್ಬಿಟ್ಟಂದೆ, ಲೇಡೀಸ್ ಇರೋದು, ಹಾಗಾಗಿ ಇಷ್ಟೊತ್ತಿಗೆ ಲೇಡೀಸೇ ಇರೋದಕ್ಕೆ ನಮಗೆ ಎತ್ಕೊಂಬರೋಕ್ಕಾಗಲ್ಲ, ಹಾಗಾಗಿ ತಂದು ಕೊಡಿ ಅಂತ ಹೇಳಿದೆ. ಅವ್ರಿಗಿಂತ ಜಾಸ್ತಿ ಅವರು ಹಾಕ್ಕೊಂಬಂದಿದ್ದ ರಿಕ್ಷಾದವ್ರದ್ದು ಗಲಾಟೆ ತುಂಬ ತುಂಬ ರೂಡಾಗಿ ಬಿಹೇವ್ ಮಾಡ್ತಾಯಿದ್ರು. ನಾನು ಅವ್ರಿಗೆ ಒಂದೇ ಮಾತಂದೆ, ಒಂದು ವರ್ಷದಿಂದ ತರಿಸ್ತಾ ಇದ್ದೀನಿ, ಇಷ್ಟೊಂದು ಸತಿ ಡೆಲಿವರಿ ಮಾಡಿದ್ದಾರೆ, ಆದರೆ ಒಂದಿನನೂ ಈ ಥರದಲ್ಲಿ ಬಿಹೇವ್ ಮಾಡಿರಲಿಲ್ಲ ನಮ್ಮ ಜೊತೆಗೆ ಅಂತ ಹೇಳಿದ್ರೆ, ಉಲ್ಟಾ ನಾವೇನು ಬೈದ್ವಾ ನಿಮಗೆ ಅಂತ ಉಲ್ಟಾ ಮಾತಾಡ್ತಾಯಿದ್ರು. ತುಂಬ ರೂಡಾಗಿ ಬಿಹೇವ್ ಮಾಡಿದರು. ಆಲ್ರೆಡಿ ನಾನು ಅಮೆಝಾನ್ ಅವರಿಗೆ ಕಂಪ್ಲೇಂಟನ್ನು ಹಾಕಿದ್ದೀನಿ. ಬಟ್ ಅವ್ರು ಅರ್ಥ ಮಾಡ್ಕೋಬೇಕು, 20 kg ಇದೆ, ಹಾಗಾಗಿ ನಾವು ಡೋರ್ ಟು ಡೋರ್ ಡೆಲಿವರಿಯನ್ನು ಆಯ್ಕೆ ಮಾಡ್ಕೊಂಡಿರ್ತೇವೆ ಅಮೆಝಾನಲ್ಲಿ. ಅವ್ರದ್ದು ಕೆಲಸ ತಂದು ಕೊಡೋದು, ಆಮೇಲೆ ಅಮೌಂಟನ್ನು ತೊಗೊಂಡು ಹೋಗೋದು. ಅದು ಬಿಟ್ಟು ಕೆಳಗಡೆ ಹೋಗಿ ಆಟೋದಿಂದ ನಾವು ಎತ್ಕೊಂಬಂದು ಬರಬೇಕು ಲೇಡೀಸ್. ಅದು ನಾನು ಅವ್ರಿಗೆ ಬಾಯ್ಬಿಟ್ಟಂದೆ, ಲೇಡೀಸ್ ಇರೋದು, ಜೆಂಟ್ಸ್ ಇನ್ನೂ ಮನೆಯಲ್ಲಿಲ್ಲ, ಹಾಗಾಗಿ ನೀವು ತಂದು ಕೊಡಬೇಕು ಅಂತ ಹೇಳಿದ್ರೆ ಅದು ಸಹ ಅವರಿಗೆ ಅರ್ಥ ಆಗದೆ ಹೋದವ್ರ ಥರ ಮಾತಾಡ್ತಾಯಿದ್ರು. ಸೊ ತುಂಬ ಬೇಜಾರಾಯಿತು. ಸೊ ಅದನ್ನು ಹೇಳೋಣ ಅಂತ ಮಾಡಿದೆ. ಆಲ್ರೆಡಿ ನಾನು ಕಂಪ್ಲೇಂಟನ್ನು ರೇಸ್ ಮಾಡಿದ್ದೀನಿ. ನಮ್ಮ ಮನೆಯವ್ರೂ ಹೋಗಿಬಿಟ್ಟು ಮಾತಾಡ್ತೀನಿ ಅಂತ ಹೇಳಿದರು. ಬಟ್ ಇದನ್ನು ಅಮೆಝಾನ್ ಅವರು ಅರ್ಥ ಮಾಡ್ಕೋಬೇಕು, ನಾವು ಯಾಕೆ ಡೋರ್ ಟು ಡೋರ್ ಡೆಲಿವರಿ ಅಂತ ಆಯ್ಕೆ ಮಾಡ್ಕೋತೀವಿ ಅಂತ. ಯಾಕೆಂದರೆ ನಮಗೆ ಕೆಲವೊಂದು ಆಗಲ್ಲ, ಹೆಲ್ತ್ ಇಶ್ಯೂಸ್ ಇರೋರು ಇರ್ತಾರೆ, ಲೇಡೀಸ್ ಇರ್ತಾರೆ, ಮಕ್ಕಳಿರ್ತಾರೆ. ಅವರಿಗೆ 20 kgs ಎತ್ಕೊಂಡು ಫಸ್ಟ್ ಫ್ಲೋರ್ವರೆಗೆ ಎತ್ಕೊಂಬರೋಕ್ಕಾಗಲ್ಲ. ಜೆಂಟ್ಸ್ ಇದ್ದಾಗ ಅವ್ರು ಎತ್ಕೊಂಬರ್ತಾರೆ. ಸೊ ಅದಕ್ಕೋಸ್ಕರ ನಾವು ಡೋರ್ ಟು ಡೋರ್ ಡೆಲಿವರಿಯನ್ನು ಆಯ್ಕೆ ಮಾಡ್ಕೋತೀವಿ ಅಂತ ಅವರು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಈ ಥರ ರೂಡ್ ಬಿಹೇವ್ ಮಾಡೋದು ಲೇಡೀಸ್ ಜೊತೆಗೆ ಚಲೋದಲ್ಲ.
ಅದೇ ಒಂದು ಸ್ವಲ್ಪ ಬೇಜಾರಾಯಿತು, ಅದನ್ನೇ ಹೇಳೋಣ ಅಂತ ಅಂದ್ಕೊಂಡೆ. ಈಗ ವಿಡಿಯೋನ ನೋಡಿ ಹೇಗನ್ನಿಸ್ತು ಅಂತ ಹೇಳಿ ನನಗೆ, ಓಕೆನಾ? ಬಾಯ್.
ಸೊ ನೋಡಿ, ಬೆಳಗ್ಗಿನ ಹೊತ್ತಿಗೆ ಬಿಸಿ ಬಿಸಿಯಾದಂತಹ ಜೀರಿಗೆ, ಬಡೆಸೊಪ್ಪು ಎಲ್ಲ ಪುಡಿ ಮಾಡಿ ಹಾಕಿರೋವಂಥದ್ದು ನೀರನ್ನು ಕುಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಹಾಗೇ ಹೊರಗಡೆ ಕೂತಿದ್ದೆ, ಮಗಳ ಆಟೋಕ್ಕಾಗಿ ವೇಟ್ ಮಾಡ್ತಾಯಿದ್ದೆ. ಅಂದರೆ 8:30 ಇರ್ಬೋದು. ಈಗ ಯಾವ ಥರ ಕ್ಲೈಮೇಟ್ ಇದೆ ಅಂದರೆ 8:30ಗೆ ಒಂಥರ ಸಂಜೆ ಕತ್ಲಾಗುವಾಗ ಇರುತ್ತಲ್ಲ ಆ ಥರ ಮೋಡ ಇದೆ ನೋಡಿ. ಸಂಜೆ ಕತ್ಲಾಗುವಾಗ ಯಾವ ಥರ ಇರುತ್ತೆ ಕ್ಲೈಮೇಟು ಆ ಥರ ಕಪ್ಪಾಗಿದೆ. ಒಂದು 2-3 ದಿವಸದಿಂದ ತುಂಬ ಜೋರಾಗಿ ಮಳೆ ಬೀಳ್ತಾ ಇದೆ, ಅದಕ್ಕಾಗಿ ಈ ಥರ. ಆದರೂ ಒಂಥರ ಏನೋ ಒಂಥರ ತಂಪು, ತಣ್ಣಗೆ ಗಾಳಿನೂ ಬೀಸ್ತಾ ಇದೆ, ಏನೋ ಒಂಥರ ಖುಷಿ. ಆದರೆ ಈ ಮಳೆಯಲ್ಲಿ ಮಳೆ ಹೊಡೆಯೋದಕ್ಕೆ ಡೈಲಿ ಇಲ್ಲಿ ನಮ್ಮ ಟೈಲ್ಸ್ ಮೇಲೆ ನೀರು ಬೀಳ್ತಾನೆ ಇದೆ. ನಾನು ಡೈಲಿ ಕ್ಲೀನ್ ಮಾಡ್ತಾ ಇದ್ದೀನಿ, ಆದ್ರೂ ಡೈಲಿ ಈ ಥರ ನೀರು ಬೀಳ್ತಾನೆ ಇದೆ. ಈ ಕಡೆ ಗಿಡಗಳಿಗೆ ನನಗೆ ನೀರು ಹಾಕೋ ಅವಶ್ಯಕತೆನೇ ಬೀಳ್ತಾ ಇಲ್ಲ, ಯಾಕೆಂದರೆ ಅದು ತುಂಬಿಡ್ತದೆ ಮಳೆ ನೀರಿಗೆ. ಬಟ್ ಈ ಗಿಡಗಳಿಗೆ ನೀರು ಹಾಕಲೇಬೇಕು. ತುಂಬ ಚೆನ್ನಾಗಿ ಒಂದು ವರ್ಷದಲ್ಲಿ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ ಈ ಗಿಡಗಳೆಲ್ಲ, ತುಂಬ ಖುಷಿಯಾಗುತ್ತೆ. ಇದು ನೋಡಿ, ಇದು ನಮ್ಮನೆಯವರ ಫೇವ್ರೆಟ್ ಗಿಡ ಅದು ನೋಡಿ, ಅಲೋವೆರಾ ಗಿಡ. ನೋಡಿ, ಕೆಳಗಡೆ ಪ್ಲೇಟಲ್ಲಿ ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟಿದೆ, ಅದು ಮಳೆ ನೀರು ಹೊಡೆದಿದ್ದು. ನೋಡಿ, ನನ್ನ ಮಗಳು ಹೊರಟಿದ್ದಾಳೆ ಸ್ಕೂಲಿಗೆ, ಆಟೋ ಬಂದಿದೆ. ತುಂಬ ಪರಿಚಯ ಇರುವಂಥ ಆಟೋದವರೇ ಅವರು. ನನ್ನ ಮಗಳು, ದೊಡ್ಡ ಮಗಳು 10th ಇರುವಾಗ ಟ್ಯೂಷನಿಗೆ ಹೋಗುವಾಗಲೂ ಇವರೇ ಕರ್ಕೊಂಡೋಗಿ ಕರ್ಕೊಂಬರ್ತಾಯಿದ್ರು.
ಹಾಂ, ಆಯ್ತಾಯ್ತು.
ಹಾಗೆ ಇಡೀ ದಿನ ಕ್ಲೀನಿಂಗ್ ಅಂತ ಕಳೆದೋಯ್ತು. ಸಂಜೆ ಹೊತ್ತಿಗೆ ನನ್ನ ಮಗಳು ನನಗೆ ಸಮೋಸ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಸಮೋಸ ತರಿಸಿದ್ದೆ ಝೊಮ್ಯಾಟೊದಿಂದ, ನೋಡಿ ತೊಗೊಂಬರ್ತಾ ಇದ್ದಾಳೆ. ಹಾಗೆ ಈ ಮಕ್ಕಳಿಗೆ ಫುಡ್ ಹಾಕಿದೆ, ಕ್ಯಾಟ್ ಫುಡ್ಡು. ಇದು ಬಿಳಿದ್ರದ್ದೇ ಕ್ಯಾಟ್ ಫುಡ್ ಬೇರೆ, ಅದರದ್ದೇ ಬೇರೆ. ನೋಡಿ, ಇಬ್ಬರು ಒಟ್ಟಿಗೆ ಈ ಥರ ತಿನ್ನೋದು ತುಂಬ ಅಪರೂಪ. ಇಬ್ಬರು ನೋಡಿದರೆ ಜಗಳಾಡ್ಕೊಳ್ತಾರೆ, ತಿನ್ನೋದು ತುಂಬ ಅಪರೂಪ. ಇವತ್ತೇನೋ ಎಲ್ಲ ಚಲ್ಕೊಂಡು ತಿಂತಾ ಇದ್ದಾರೆ. ಹಾಗೆ ನಮ್ಮನೆಯವರು 2 ದಿವಸ ಕಾರವಾರ ಹೋಗಿದ್ದರು, ಅಲ್ಲಿಂದ ಸುಮಾರು ಐಟಮ್ಗಳನ್ನು ತಂದಿದ್ದಾರೆ. ಹಸಿ ಶೇಂಗಾ, ಆಮೇಲೆ ಇದು ಕೋಕಮ್ಮು, ಬೆಂಡೆಕಾಯಿ, ಬಿಳಿ ಬೆಂಡೆಕಾಯಿ, ಹಾಗೆ ಇದು ನೋಡಿ ಹಸಿ ಕಾಜು. ಹಾಗೆ ಇದು ನಮ್ಮ ಅತ್ತೆ ಮೆಣಸಿನ ಪುಡಿ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ತೋತಾಪುರಿ ಮಾವಿನಹಣ್ಣು, ಮಾವಿನಕಾಯಿ ತುಂಬ ಚೆನ್ನಾಗಿರುತ್ತೆ, ಉಪ್ಪಲ್ಲಿ ಹಾಕಿಟ್ಟರೆ ತಿನ್ನೋಕ್ಕೆ. ನೋಡಿ ಎಷ್ಟು ಕೋಕಮ್ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿ.
ಇದು ಓಪನ್ ಮಾಡಿ.
ಹಾಗೆ ಇದು ನೇರಳೆ ಹಣ್ಣು ತುಂಬ ಟೇಸ್ಟಿಯಾಗಿದೆ. ಮತ್ತು ಬೀಜ ಸಣ್ಣದು, ಮೇಲ್ಗಡೆ ಪಲ್ಪ್ ತುಂಬ ಇತ್ತು. ಹಾಗೆ ಸಂಜೆ ಹೊತ್ತಿಗೆ ಹೀಗೆ ಒಂದು ರೌಂಡ್ ಹೊಡ್ಕೊಂಬರೋಣ ಅಂತ ಹೊರಟ್ವಿ. ಈ ಥರ ಕ್ಲೈಮೇಟಲ್ಲಿ ಹೊರಗಡೆ ಹೋಗಿ ಒಂದು ರೌಂಡ್ ಹೊಡೆದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ರೌಂಡ್ ಹೊಡ್ಕೊಂಬರೋಣ ಅಂತ ಹೇಳಿ. ಒಂಥರ ಯಾವಾಗಾದ್ರು ಅಪರೂಪಕ್ಕೆ ಈ ಥರ ಹೋಗ್ತಾ ಇದ್ದರೆ ಮೈಂಡ್ ರಿಫ್ರೆಶ್ ಆಗುತ್ತೆ. ಅದು ಮಳೆ, ತುಂತುರು ಮಳೆ ಬೀಳ್ತಾ ಇದೆ, ಆ ಟೈಮಲ್ಲಿ ಹೋಗೋದು ಅಂದರೆ ತುಂಬ ಖುಷಿ.
ಜಂಬಳರಣ್ಣು ಈ ಸಲ ತಿನ್ಲೇ ಇಲ್ಲ. Is bar ಬೇಸಿಗೆ ಮೇ ಜಂಬಳರಣ್ಣು ಖಾಯಾ ಹಿ ನಹೀ.
ಸೊ ನಾವು ಇದನ್ನೆಲ್ಲ ಎಂಜಾಯ್ ಮಾಡ್ತೀವಿ. ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಬಾಯ್.